ಏನ್ರಪ್ಪ, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಕಣ್ರಪ್ಪ. ಇಷ್ಟು ದಿವಸ ಬರೋಕ್ಕಾಗಲಿಲ್ಲ, ಇಲ್ಲ ಹೋಗ್ಬಿಟ್ಟಿದ್ದೆ, ಬರೋಕ್ಕಾಗಲಿಲ್ಲ, ಏನಿಲ್ಲ. ಈಗಲ್ರಪ್ಪ, ಇನ್ಮೇಲೆ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿರಿ ಆಯ್ತೆ. ಹಂಗೆ ನಮ್ಮನ್ನು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಪ್ಪು. ಇಷ್ಟು ದಿವಸ ಹೆಂಗೆ ಸಪೋರ್ಟ್ ಮಾಡಿದ್ರು ಹಂಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಸರ್ಕಲ್ಗೂ ಮತ್ತು ಫ್ರೆಂಡ್ ಸರ್ಕಲ್ಗೂ ಎಲ್ಲನ ಶೇರ್ ಮಾಡ್ರಪ್ಪು. ಮತ್ತು ನಿಮ್ಮ ಕಡೆ ಮಳೆ ಹೆಂಗ್ರಪ್ಪ? ಚೆನ್ನಾಗಿ ಏನಾರು ಬಂತೇನಪ್ಪ? ನಮ್ಮ ಕಡೆ ಭಾಳ ಚೆನ್ನಾಗಿ ಬಂತು ಕಣಪ್ಪ ಮಳೆ ಮಾತ್ರ. ನಾ ಈ ವರ್ಷ ಹೋದ ವರ್ಷದಾಗ ಇಂಥ ಮಳೆನೇ ಬಂದಿರಲಿಲ್ಲ, ಅಂಥ ಮಳೆ ಆಯ್ತು ಕಣಪ್ಪ. ಅದ ಮಳೆ ಆಗ್ಬಿಟ್ಟೈತಿ. ನಮ್ಮ ಸೈಡ್ ಎಲ್ಲನ ಉಳುಮೆ ಮಾಡೋಕ್ಕೆ ರೆಡಿ ಮಾಡ್ಕೊಂತವ್ರೆ, ಕಡಲೆ ಬೀಜ ಹಾಕಕ್ಕೆ. ದಿಣ್ಣೆಗಳು ಕಡಲೆ ಬೀಜ ಹಾಕ್ತಾರಲ್ಲ, ಇವಾಗ ಹಾಕಮಕ್ಕೆ ಎಲ್ಲ ರೆಡಿ ಮಾಡ್ತಾವ್ರೆ. ನಿಮ್ಮ ಕಡೆ ಹೆಂಗೆ ವ್ಯವಸಾಯ ಎಲ್ಲ ಸ್ಟಾರ್ಟ್ ಮಾಡ್ತಾವ್ರ ಏನಿಲ್ವ? ಹಾಂ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಆಯ್ತೆ. ಎಲ್ಲ ಕಡೆ ಮಳೆ ಚೆನ್ನಾಗಿ ಆಗ್ತೈತೆ. ಹೆಂಗ ಚೆನ್ನಾಗಿ ಬರಲಿ ಮಳೆ ಈ ವರ್ಷನಾದರೂ. ಹೋದ ವರ್ಷ ಕೈ ಕೊಟ್ಬಿಡ್ತು. ಈ ಸತಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾವ್ರೆ, ನೋಡೋಣ. ಬಂದರೆ ಎಲ್ಲರಿಗೂ ಅನುಕೂಲ ಅಲ್ವೇ? ಆಯ್ತು, ಹೋಗಿ ಬರ್ತೀನಿ. ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಪ್ಪ.